ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಗಾರ್ಡನಲ್ಲಿ ನೋಡಿ ಈ ಥರ ಎಲೆಗಳೆಲ್ಲ ಒಣಗಿ ಹಾಳಾಗಿರುತ್ತೆ, ಆಮೇಲೆ ಈ ಥರ ಹೂಗಳೆಲ್ಲ ಆಗಿ ಹಾಳಾಗಿರುತ್ತೆ. ಕೆಲವೊಂದಿಷ್ಟು ಗಿಡದಲ್ಲೆಲ್ಲ ಹೂವೆಲ್ಲ ಆಗ್ಬಿಟ್ಟು ಹಾಳಾಗಿರುತ್ತಲ್ವ, ಅದನ್ನೆಲ್ಲ ನಾವು ಕಟ್ ಮಾಡಿ ತೆಗಿತಾ ಇರ್ತೀವಿ. ಗಾರ್ಡನ್ ಎಲ್ಲ ಒಣಗಿರೋ ಎಲೆ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀವಿ. ಇದರಿಂದ ಹೇಗೆ ಒಳ್ಳೆ ಗೊಬ್ಬರನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ವೇಸ್ಟ್ ಮಾಡ್ದೇ ಮನೆಯಲ್ಲೇ ಗೊಬ್ಬರ ರೆಡಿ ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಗಾರ್ಡನಲ್ಲಿ ಎಷ್ಟೊಂದು ವೇಟ್ ಸಿಕ್ಕಿರುತ್ತೆ ನಮಗೆ ಈ ಎಲೆಗಳು, ಹಾಗೆ ಒಣಗಿರುವಂಥ ಕಡ್ಡಿಗಳು ಯಾವುದು ಕೂಡ ನಾವು ಎಸಿಬೇಕಂತಿಲ್ಲ, ಎಲ್ಲನೂ ಹಾಗೆಯೇ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು ಒಂದು ಸ್ವಲ್ಪ ದಿನಗಳ ಕಾಲ. ಈ ಥರ ಕಡ್ಡಿಗಳಿರುತ್ತಲ್ಲ, ಅದು ಕೂಡ ಗೊಬ್ಬರ ಆಗಿ ರೆಡಿ ಆಗುತ್ತೆ, ಒಗಿಬೇಕಂತಿಲ್ಲ. ಹಾಗೆ ನಾನು 15 ದಿವಸದ ಹಿಂದೆ ನಿಮ್ಗೊಂದು ಗೊಬ್ಬರ ಮಾಡೋದು ತೋರಿಸಿದ್ದೆ ಅಲ್ವಾ, ಹೊಂಗೆ ಎಲೆ ಮತ್ತು ಹೊಂಗೆ ಹೂವನ್ನು ಬಳಸ್ಬಿಟ್ಟು ಗೊಬ್ಬರ ಮಾಡೋದು ತೋರಿಸಿದೆ. ನೋಡಿ, ಬರೀ 15 ದಿನದಲ್ಲಿ ಎಷ್ಟು ಒಳ್ಳೆ ಗೊಬ್ಬರ ರೆಡಿ ಆಗಿದೆ ಅಂತೇಳಿ. ಇದನ್ನ ನಾವು ಮೇಲೆ ಕೆಳಗೆ ಏನೂ ಕೂಡ ಮಾಡಿಲ್ಲ, ಒಂದು ಸಾರಿ ಇದನ್ನ ಈ ಥರ ಇದರಲ್ಲಿ ಹಾಕಿಟ್ಟಿದ್ದಷ್ಟೇ. ನಾನು ಇದರಲ್ಲಿ ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ, ಈಗ ಇದರಲ್ಲಿ ತೋರಿಸೋಣ ಅಂತೇಳಿ ನಿಮ್ಗೆ ಇದರಲ್ಲಿ ಹಾಕಿದ್ದೀನಿ. ನೋಡಿ, ಎಷ್ಟು ಒಳ್ಳೆ ಗೊಬ್ಬರ ರೆಡಿಯಾಗಿದೆ ಬರೀ 15 ದಿನ. ಹೊಂಗೆ ಹೂವು ಮತ್ತು ಹೊಂಗೆ ಎಲೆ ಎರಡನ್ನೇ ಬಳಸಿ ಮಾಡಿರುವಂಥದ್ದು. ಇದಕ್ಕೆ 1 ರೂಪಾಯಿ ಕೂಡ ಖರ್ಚಿಲ್ಲ, ಆರಾಮಾಗಿ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರೋದು. ಇವತ್ತು ತೋರಿಸೋದು ಅಷ್ಟೇ, 1 ರೂಪಾಯಿಯು ಖರ್ಚಿಲ್ದೇ ರೆಡಿ ಆಗುವಂಥದ್ದು. ನೀವು ಮಾರ್ಕೆಟಿಂದ ಹಣ ಕೊಟ್ಬಿಟ್ಟು ತರಬೇಕಂತಿಲ್ಲ, ಫ್ರೀಯಾಗಿ ಮನೆಯಲ್ಲಿ ರೆಡಿ ಆಗುವಂಥ ಗೊಬ್ಬರ. ನೋಡಿ, ಈ ರೀತಿ ಗೊಬ್ಬರಗಳೆಲ್ಲ ನಾವು ರೆಡಿ ಮಾಡ್ಕೊಂಡಾಗ ಎಷ್ಟು ಖುಷಿ ಆಗತ್ತೆ ಅಲ್ವಾ ನಮ್ಮ ಗಿಡಗಳಿಗೆ. ನಾವು ಏನೂ ಖರ್ಚಿಲ್ಲದೇ ನಾವು ಗಾರ್ಡನ್ ಮಾಡ್ಕೊಂಡಾಗ ಮನೆಯಲ್ಲೂ ಕೂಡ ಯಾರು ಏನೂ ಹೇಳಲ್ಲ, ನಾವು ಯಾವ ಗಿಡ ಹಾಕ್ಕೊಳ್ಳಿ ಏನೇ ಮಾಡಲಿಲ್ಲ ಅಂದರೆ ಗೊಬ್ಬರ ತರಿಸ್ತಿರ್ಬೇಕು, ಅದಕ್ಕೆ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಕೀಟನಾಶಕಗಳನ್ನು ತರಿಸ್ತಾ ಇರಬೇಕು, ಅದಕ್ಕೆ ಇನ್ವೆಸ್ಟ್ ಮಾಡಬೇಕಂದಾಗ ಎಲ್ಲರ ಹತ್ರ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರ ಹತ್ರ ಆಗತ್ತೆ, ಕೆಲವರಿಗೆ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಯಾರು ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನೊಂದು ಪಾಟ್ ತಗೊಂಡಿದ್ದೀನಿ. ಪಾಟಲ್ಲೇ ಇದನ್ನು ಹೇಗೆ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ತುಂಬ ಜಾಸ್ತಿ ಹೋಲಿರಬಾರ್ದು, ಡ್ರೈನೇಜ್ ಹೋಲು ಸ್ವಲ್ಪ ಇರಬೇಕು, ಯಾಕೆಂದರೆ ಡ್ರೈನೇಜ್ ವೇಸ್ಟೆಲ್ಲ ಆಚೆ ಹೋಗೋದಕ್ಕೆ. ಆದಷ್ಟು ಇದ್ರ ಒಳಗಡೆನೇ ಇದ್ದರೆ ತುಂಬ ಒಳ್ಳೆಯದು, ಯಾಕೆಂದರೆ ನಾವು ಇದನ್ನ ಕೈಯಲ್ಲಿ ಆಚೆ ಈಚೆ ಎಲ್ಲ ಮಾಡೋ ಕೆಲಸ ಇರಲ್ಲ. ಅದಕ್ಕೋಸ್ಕರ ಮೊದಲು ನಾನು ಈ ಪಾಟಲ್ಲಿ ಈ ಹೂವು, ಒಣಗಿರೋ ಎಲೆ ಇವೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಗಾರ್ಡನ್ ವೇಸ್ಟ್. ಇದು ಗಾರ್ಡನ್ನಲ್ಲಿ ಪ್ರತಿದಿನ ಎಲೆಗಳು ಒಣಗ್ತಾ ಇರುತ್ತೆ, ಹೂವಾಗಿ ಹಾಳಾಗ್ತಾ ಇರುತ್ತೆ. ಅದೆಲ್ಲ ನಾವು ಅಲ್ಲಿ ಇಲ್ಲಿ ಎಸೆಯೋ ಬದಲು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ.
ಹಾಗೆ ಹೊಂಗೆ ಹೂ ಕೂಡ ಇದೆ ಇದರಲ್ಲಿ. ಇದೆಲ್ಲ ಮನೆ ಮುಂದ್ಗಡೆ ಕೂಡ ನಾನು ಕ್ಲೀನ್ ಮಾಡುವಾಗ ಅಲ್ಲಿ ಸಿಕ್ಕಿದಂಥ ಕಸ ಕೂಡ ಇದೆ. ಹೆಚ್ಚಾಗಿ ಎಲ್ಲ ಗಾರ್ಡನ್ ವೇಸ್ಟೇ ಇರುವಂಥದ್ದು ಇದರಲ್ಲಿ. ಇಷ್ಟು ಹಾಕ್ಕೊಂಡಾದ ನಂತರ ಕಿಚನ್ ವೇಸ್ಟ್ ಕೂಡ ನಾವಿಲ್ಲಿ ಬಳಸ್ಕೊತಾ ಇದ್ದೀವಿ. ಕಿಚನ್ ವೇಸ್ಟ್ ಕೂಡ ಇದು ಬೇಡ ಅಂತ ಎಸೆಯುವಂಥದ್ದು, ಇದಕ್ಕೂ ಕೂಡ ನಾವು ಯಾವುದೇ ಖರ್ಚನ್ನು ಮಾಡ್ತಾ ಇಲ್ಲ. ಹಾಗೆ ಟೀ ಮಾಡಾದಮೇಲೆ ಉಳಿದಂಥ ಟೀ ಪೌಡ್ರು ಅದನ್ನು ಕೂಡ ಎಸೆಯೋ ಬದಲು ಈ ರೀತಿ ಗೊಬ್ಬರ ಮಾಡ್ಕೊಳ್ಳೋದಕ್ಕೆ ಬಳಸಿ. ಇದು ಮಳೆಗಾಲಕ್ಕೆ ತುಂಬ ಒಳ್ಳೆ ಗೊಬ್ಬರ ಆಗುತ್ತೆ. ಮಳೆಗಾಲದಲ್ಲಿ ನಾವು ಯಾವುದೇ ಲಿಕ್ವಿಡನ್ನು, ದ್ರವ ರೂಪದ ಗೊಬ್ಬರನ ಕೊಡೋದಿಲ್ಲ ಗಿಡಗಳಿಗೆ. ಈ ರೀತಿ ಗೊಬ್ಬರನ ಹಾಕ್ಕೊಡ್ಬೋದು. ಹಾಗೆ ಗಿಡವನ್ನು ನಾವು ರೀಪಾಟ್ ಮಾಡ್ತೀವಿ, ಆ ಟೈಮಲ್ಲಿ ಈ ಗೊಬ್ಬರ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಇವಾಗ ಇದಿಷ್ಟನ್ನು ಹಾಕ್ಕೊಂಡಾದ ನಂತರ ಇದಕ್ಕೆ ನಾನು ಪೇಪರ್ ಕೂಡ ಹಾಕ್ತೀನಿ. ಪೇಪರ್ ಕೂಡ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನಾನಿವತ್ತು ಸಗಣಿ ನೀರನ್ನು ಬಳಸ್ತಾ ಇದ್ದೀನಿ. ನಿಮಗೆ ಸಗಣಿ ನೀರು ಅವೈಲಬಲ್ ಇಲ್ಲ ಅಂತಂದರೆ ನೀವು ಹುಳಿ ಮಜ್ಜಿಗೆ ಕೂಡ ಹಾಕ್ಕೋಬೋದು. ಪೇಪರ್ನ ನೋಡಿ ಈ ರೀತಿ ಕಟ್ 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 ಮಾಡ್ಕೋಬೇಕು. ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಬಿಟ್ಟು ನಾವಿಲ್ಲಿ ಇದನ್ನು ಕೂಡ ಹಾಕ್ಕೋಬೇಕು, ಒಳ್ಳೆ ಗೊಬ್ಬರ ಆಗುತ್ತೆ. ಅದಾದಮೇಲೆ ನಮ್ಮ ಹತ್ರ ಆಲ್ರೆಡಿ ಗೊಬ್ಬರ ಇರುತ್ತಲ್ವ, ರೆಡಿ ಆಗಿರುವಂಥದ್ದು, ಎರೆಹುಳದ ಗೊಬ್ಬರ ಅಥವಾ ಈ ಥರ ಹುಡಿ ಗೊಬ್ಬರ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಒಂದು ಲೇಯರ್ ಈ ರೀತಿ ಹಾಕ್ಕೊಂಡ್ಬಿಡಬೇಕು. ಬೇಗ ಗೊಬ್ಬರ ರೆಡಿ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಈಗ ನಾನು ಇದಕ್ಕೆ ಸಗಣಿ ನೀರನ್ನ ಹಾಕ್ತೀನಿ. ಆಗಲೇ ನಾನು ಸಗಣಿಯನ್ನು ತಂದು ರೋಡ್ ಹತ್ರ ಸಗಣಿ ಹಾಕಿತ್ತು ಹಸು, ಅದನ್ನ ತಂದು ಒಂದು ಬಕೆಟಲ್ಲಿ ನೀರು ಹಾಕಿಟ್ಕೊಂಡಿದ್ದೆ, ಒಂದು ವಾರ ಆಗಿದೆ. ಈಗ ಇದನ್ನ ನೀರಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಈ ಸಗಣಿ ಸುತ್ತಲೂ ನಾವು ಹೀಗೆ ಹಾಕ್ಕೋಬೇಕು. ಸಗಣಿ ನೀರಿಲ್ಲ ಅನ್ನುವರು ಹುಳಿ ಮಜ್ಜಿಗೆಯನ್ನು ಬಳಸ್ಕೋಬೋದು ನೀವು. ಮತ್ತು ಈಗ ಗಾರ್ಡನ್ ವೇಸ್ಟ್ ಇರುತ್ತಲ್ವ, ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಡ್ಡಿಗಳಿದ್ರು ಕೂಡ ನೀವು ಎಸಿಬೇಕಂತಿಲ್ಲ, ಇದು ಕೂಡ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ಪೇಪರು, ಕಡ್ಡಿಗಳು, ಒಣಗಿರೋ ಎಲೆ, ಒಣಗಿರೋ ಹೂವು ಇವೆಲ್ಲವೂ ಕೂಡ ಒಳ್ಳೆ ಉದುರು ಉದುರಾದಂಥ ಗೊಬ್ಬರನ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡುತ್ತೆ. ಇದು ಕೂಡ ನಾವು ಹಾಕ್ಕೋಬೋದು. ಇವಾಗ ಬೇಡ ಅಂತ ಎತ್ತಿಡ್ತೀನಿ, ಯಾಕೆಂದರೆ ನನಗೆ ರೀಪಾಟ್ ಮಾಡುವಾಗ ಬೇಕಾಗತ್ತೆ ಅದು ಪಾಟ್ ಕೆಳಗಡೆ ಹಾಕೋದಿಕ್ಕೆ, ಅದಕ್ಕೋಸ್ಕರ.
ಇವೆಲ್ಲವೂ ಕೂಡ ಗಾರ್ಡನ್ ವೇಸ್ಟೆ. ಗಾರ್ಡನ್ ವೇಸ್ಟ್ ಎಲ್ಲಪ್ಪ ಎಸೆಯೋದು, ಏನು ಮಾಡೋದು ಅಂತ ಯೋಚನೆ ಮಾಡೋ ಕೆಲಸನೇ ಇಲ್ಲ. ನೋಡಿ ಎಷ್ಟು ಆರಾಮಾಗಿ ರೆಡಿ ಮಾಡ್ಕೋಬೋದು ನಾವು. ಹಾಗೆ ಕಿಚನ್ ವೇಸ್ಟು ಅಷ್ಟೇ, ಇದನ್ನು ಕೂಡ ಎಸೆಯೋ ಅವಶ್ಯಕತೆ ಇಲ್ಲ. ಮತ್ತು ನಮಗೆ ಎಲ್ಲೋ ದೊಡ್ಡ ದೊಡ್ಡ ಜಾಗ ಬೇಕಂತಿಲ್ಲ, ನಮ್ಮ ಟೆರೆಸ್ ಮೇಲೆ ನಾವು ಆರಾಮಾಗಿ ಮಾಡ್ಕೋಬೋದು. ನೀವು ಈ ರೀತಿ ಪಾಟಲ್ಲಿ ರೆಡಿ ಮಾಡ್ಕೋಬೋದು, ಇಲ್ಲ ಬಾಟ್ಲ್ಗಳಲ್ಲಿ ಅದದೇ ಪಾಟಲ್ಲೇ ಎಷ್ಟು ಬೇಕಾಗುತ್ತೋ ಒಂದೊಂದು ಪಾಟಿಗೆ ಅಷ್ಟು ರೆಡಿ ಮಾಡ್ಕೋಬೋದು. ಅದನ್ನು ನಾನು ಹೇಗೆ ಮಾಡೋದು ಅಂತೇಳಿ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇದಕ್ಕೆ ಮಣ್ಣು ಕೂಡ ಬೇಕಾಗತ್ತೆ. ಇವಾಗ ಮಣ್ಣು ಕೂಡ ಹಾಕ್ತೀನಿ ಅದಕ್ಕೆ.
ನೋಡಿ, ಇಲ್ಲಿ ಡೈಲಿ ಅಮ್ಮ ಗಾರ್ಡನ್ ಕೆಲಸ ಮಾಡುವಾಗ ಇಲ್ಲಿ ಚಂಡಿ ಬಂದು ಕುತ್ಕೊಳ್ತಾಳೆ. ಇಲ್ಲೆಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡು ಹೋಗ್ತಾಳೆ. ಅವಳಿಗೆ ಅದೇ ತಂದೆ ಬಂದಿದ್ದಾಳೆ. ಪಾಪ ಸಣ್ಣ ಆಗ್ಬಿಟ್ಟಿದ್ದಾಳೆ.
ಇವಾಗ ಒಂದು ಲೇಯರ್ ಹಾಕ್ಕೊಂಡಾದ ನಂತರ ಮಣ್ಣನ್ನು ಕೂಡ ಹಾಕ್ಕೋಬೇಕಾಗತ್ತೆ ನಾವು. ಈ ರೀತಿ ಹಾಕ್ಕೊಂಡು ಹೀಗೆ ನೀವು ಗೊಬ್ಬರ ರೆಡಿ ಮಾಡಿಕೊಂಡ್ರೆ ಮೇಲೆ ಕೆಳಗೆ ಮೇಲೆ ಕೆಳಗೆಲ್ಲ ಮಾಡ್ತಾ ಇರಬೇಕಂತಲೇ ಇಲ್ಲ. ಒಂದು ಸರಿ ಹೀಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಒಂದು ತಿಂಗಳದಲ್ಲೆಲ್ಲ ಒಳ್ಳೆ ಗೊಬ್ಬರ ರೆಡಿ ಆಗೋಗಿರುತ್ತೆ. ಇದಕ್ಕೆ ನೀವು ರೀಪಾಟ್ ಎಲ್ಲ ಮಾಡಿರ್ತೀರಲ್ವ, ರೀಪಾಟ್ ಮಾಡಾದ್ಮೇಲೆ ತೆಗೆದಂಥ ಮಣ್ಣನ್ನೇ ಹಾಕ್ಕೊಂಡು ಒಳ್ಳೆ ಗೊಬ್ಬರ ರೆಡಿ ಮಾಡ್ಕೋಬೋದು. ಎಕ್ಸ್ಟ್ರಾ ಮಣ್ಣು ತಂದ್ಕೋಬೇಕಂತಿಲ್ಲ. ರೀಪಾಟ್ ಮಾಡಿ ನೋಡಿ, ಇಲ್ಲೊಂದು ಮೊಟ್ಟೆ ಕೂಡ ಇದೆ, ಇದು ಹಲ್ಲಿ ಮೊಟ್ಟೆ ಹಾಕಿರುವಂಥದ್ದು.
ಇದೆಲ್ಲ ಹೆಂಗೆ ಬಂದ್ಬಿಡ್ತು ಅಮ್ಮ?
ಅದು ರೀಪಾಟಿಂಗ್ ಮಣ್ಣು ಎತ್ತಿಟ್ಟಿದ್ದನ್ನ ಗೊಬ್ಬರ ಮಾಡಲು ಹೇಳಿ ಅದರಲ್ಲಿ ಮೊಟ್ಟೆ ಹಾಕಿದ್ದು ನೋಡಿ. ನಾನು ಹೆಚ್ಚಾಗಿ ರೀಪಾಟಿಂಗ್ ಮಾಡಿದಂಥ ಮಣ್ಣಿರತ್ತಲ್ವ, ವೇಸ್ಟಾಗಿ ಎತ್ತಿಟ್ಟಿರ್ತೀವಲ್ಲ ನಾವು, ಹೊಸದಾಗಿ ರೀಪಾಟ್ ಮಾಡಿದಾಗ ಹಳೆ ಮಣ್ಣೆಲ್ಲ ಪಾಟಿಂದ ಇರೋದು ಎತ್ತಿಟ್ಟಿರ್ತೀವಲ್ವ, ಅದರಲ್ಲಿ ಫಲವತ್ತತೆ ಇರಲ್ಲ ಅಂಥೇಳಿ ಅದನ್ನ ಈ ರೀತಿ ಗೊಬ್ಬರ ಮಾಡೋದಕ್ಕೆ ಬಳಸ್ಕೊಳ್ತೀನಿ ಪ್ರತಿ ವರ್ಷ ಕೂಡ. ಮತ್ತೆ ಇವಾಗ ಹಾಕ್ಕೊಂಡ್ಮೇಲೆ ಮತ್ತೆ ಹಣ್ಣಿನ ಸಿಪ್ಪೆನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೆ ಸಗಣಿ ನೀರು, ಒಂದು ಲೇಯರು ಹಣ್ಣಿನ ಸಿಪ್ಪೆ ಮತ್ತು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು, ಸಗಣಿ ನೀರು, ಹಾಗೆ ಮತ್ತೆ ಮಣ್ಣು, ಇದೇ ರೀತಿ ಹಾಕ್ಕೊಳ್ತಾ ಹೋಗ್ಬೇಕು ನಾವು.
ಪ್ರತಿಯೊಂದು ಲೇಯರಲ್ಲೂ ಹಾಗೆಯೇ ಮತ್ತೆ ಒಂದೊಂದು ಲೇಯರ್ ಇದೆ ಈ ಥರ ಮಣ್ಣು. ಇದಿಷ್ಟನ್ನು ಹೀಗೆ ಹಾಕ್ತಾ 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 ಹೋದರೆ ಆಯಿತು. ಇದನ್ನ ನಾನು ನಿಮಗೆ ತೋರಿಸೋದಕ್ಕೆ ಅಂತ ಮಾಡಿರೋದು. ಇದೇ ರೀತಿ ನೀವು ಹಾಕ್ತಾ ಹಾಕ್ತಾ ಕೊನೆಯಲ್ಲಿ ಮೇಲ್ಗಡೆ ಮಣ್ಣನ್ನು ಹಾಕಿಬಿಟ್ಟು ಚೆನ್ನಾಗಿ ಮಣ್ಣನ್ನೆಲ್ಲ ಹಾಕಿ ಮುಚ್ಚಿಬಿಟ್ರೆ ಆಯಿತು ಲಾಸ್ಟಲ್ಲಿ. ಆವಾಗ ಈ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಇರುತ್ತಲ್ವ, ಅದು ಕೊಳೆತುಬಿಟ್ಟು ಅದು ಕೂಡ ರಸ ಬಿಡುತ್ತೆ. ಸಗಣಿ ನೀರು ಕೂಡ ಹಾಕಿರ್ತೀವಿ. ತುಂಬ ಒಳ್ಳೆ ಗೊಬ್ಬರ, ಉದುರು ಉದುರಾದಂಥ ಎರೆಹುಳದ ಗೊಬ್ಬರ ರೆಡಿ ಆಗುತ್ತೆ ನಿಮಗೆ. ಮಾಡಿ ನೋಡಿ, ನೀವು ಕೂಡ ಖಂಡಿತ ಇಷ್ಟಪಡ್ತೀರ. ಆಲ್ರೆಡಿ ಕೆಳಗಡೆ ರೆಡಿ ಮಾಡೋದಿದೆ, ಮಾಡಿದ್ದಿದೆ, ತೋರಿಸ್ತೀನಿ ನಿಮಗೆ ಆಮೇಲೆ ಅದನ್ನ. ಇದನ್ನೇ ನಿಮಗೆ ತೋರಿಸೋದಕ್ಕೆ ಅಂತ ಮಾಡಿರುವಂಥದ್ದು. ಮಳೆಗಾಲಕ್ಕೋಸ್ಕರ ನೀವು ಈ ರೀತಿ ಈಗಲೇ ರೆಡಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದನ್ನ ಮುಚ್ಚಿಟ್ಬಿಡಿ, ಆಮೇಲೆ ಮತ್ತೆ ಮುಟ್ಟಬೇಕಂತಲೇ ಇಲ್ಲ, ನೀವು ಮುಚ್ಚಿಟ್ಬಿಟ್ರೆ ಆಯಿತು. ತುಂಬ ಹೋಲ್ಗಳಿರುವಂಥ ಪಾಟ್ ಆಗಲಿ, ಡ್ರೈನೇಜ್ ಹೋಲ್ ತುಂಬ ಇರುವಂಥ ಈ ಥರ ಗ್ರೋ ಬ್ಯಾಗ್ ಆಗಲಿ ತೊಗೊಳಕ್ಕೆ ಹೋಗಬೇಡಿ. ಈ ಥರ ಗ್ರೋ ಬ್ಯಾಗಲ್ಲೂ ನೀವು ರೆಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಅಥವಾ ಅಕ್ಕಿ ಚೀಲ ಎಲ್ಲ ಇರುತ್ತಲ್ಲ, ಅದರಲ್ಲೂ ಈ ರೀತಿ ರೆಡಿ ಮಾಡ್ಕೋಬೋದು. ಲಾಸ್ಟಲ್ಲಿ ಹೀಗೆ ಮಣ್ಣು ಹಾಕಿ ಮುಚ್ಚಿಬಿಡಿ. ಒಳ್ಳೆ ಗೊಬ್ಬರನ ಮನೆಯಲ್ಲಿನೇ ನೀವು ರೆಡಿ ಮಾಡ್ಕೊಳ್ಳಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆಯೇ ನಿಮಗೆ ಈ ರೀಪಾಟ್ ಮಾಡಾದಮೇಲೆ ವೇಸ್ಟ್ ಆಗಿರೋ ಮಣ್ಣು ವೇಸ್ಟ್ ಆಗಲ್ಲ. ಗಾರ್ಡನ್ನಲ್ಲಿ ಬೇಡ ಅಂತ ಗಿಡ ಎಲೆ ಹೂವೆಲ್ಲ ಕಿತ್ತು ಹಾಳು ಮಾಡಿರ್ತೀವಲ್ಲ, ಅದು ಕೂಡ ವೇಸ್ಟ್ ಆಗಲ್ಲ. ನಂತರ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ನೋಡಿ, ಯಾವುದಕ್ಕೂ ಕೂಡ 1 ರೂಪಾಯಿ ಖರ್ಚಿಲ್ಲದೆ ನೀವು ಈ ರೀತಿ ಒಳ್ಳೆ ಗೊಬ್ಬರನ ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ಇವತ್ತಿನ ಈ ಗಾರ್ಡನ್ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.